ಕಾಂಗ್ರೆಸ್ನಲ್ಲಿ ಇನ್ನೂ ಕೂಡ ಸಿಎಂ ರೇಸ್ ಸ್ಪರ್ಧೆ ನಿಂತಿಲ್ಲ. ನೀನೆಲ್ಲ ತಣ್ಣಗಾಯ್ತು ಅನ್ನೋವಾಗ್ಲೇ ಕುರ್ಚಿ ಕಾಳಗದ ಮತ್ತಷ್ಟು ಸುಳಿವು ಸಿಗ್ತಾ ಇದೆ. ಆದ್ರೆ ಈ ಸಾರಿ ಡಿಕೆ ಶಿವಕುಮಾರ್ ಹೈಕಮಾಂಡ್ ಬದಲಿಗೆ ದೇವರ ಮೊರೆ ಹೋಗಿದ್ದಾರೆ.
ನೂರಕ್ಕೆ ನೂರು ಪರ್ಸೆಂಟ್ ಮೂರು ಮೂರುವರೆ ತಿಂಗಳ ಹಂಡ್ರೆಡ್ ಪರ್ಸೆಂಟ್ ಅವ್ರು ಸಿಎಂ ಆಗೋ ಚಾನ್ಸಸ್ ಇದೆ ಸರ್, ಆಗ್ತಾರೆ ಖಂಡಿತ.
ಹಂಡ್ರೆಡ್ ಪರ್ಸೆಂಟ್ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗೇ ಆಗ್ತಾರಂತೆ. ಪವಿತ್ರ ನಾಗರ ನವಿಲೆ ಕ್ಷೇತ್ರದ ಅರ್ಚಕರು ಇಂಥದ್ದೊಂದು ಭವಿಷ್ಯ ನುಡಿದಿದ್ದಾರೆ. ಸಿಎಂ ಆಗೋ ತವಕದಲ್ಲಿರೋ ಡಿಕೆ ಶಿವಕುಮಾರ್ ಟೆಂಪಲ್ ರನ್ ಮುಂದುವರಿಸಿದ್ದಾರೆ. ಅಮಾವಾಸ್ಯೆ ಹಿನ್ನೆಲೆ ಹಾಸನ ಜಿಲ್ಲೆ ಚನ್ನರಾಯಪಟ್ಟಣದ ನಾಗರನವಿಲೆ ಕ್ಷೇತ್ರದ ನಾಗೇಶ್ವರನ ಮೊರೆ ಹೋಗಿದ್ದಾರೆ. ಈ ಹಿಂದೆ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಕೂಡ ನಾಗರನವಿಲೆ ಕ್ಷೇತ್ರಕ್ಕೆ ಭೇಟಿ ಕೊಟ್ಟಿದ್ರು. ಅದಾದ ನಂತರವೇ ರಾಜ್ಯದ ಸಿಎಂ ಗದ್ದುಗೆ ಏರಿದ್ರು. ಇಂಥದ್ದೇ ನಂಬಿಕೆಯುಳ್ಳ ಕ್ಷೇತ್ರಕ್ಕೆ ಈಗ ಡಿಕೆ ಶಿವಕುಮಾರ್ ಭೇಟಿ ಕೊಟ್ಟಿದ್ದಾರೆ.
ಮುಖ್ಯಮಂತ್ರಿ ಯಡಿಯೂರಪ್ಪನವರು ಕೂಡ ಅವರು ಒಂದು ಕ್ಷೇತ್ರಕ್ಕೆ ಬಂದಾಗ ಸಮ್ಮಿಶ್ರ ಸರ್ಕಾರ ಇದ್ದಾಗ ಕೂಡ ಬಂದು ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿದಾಗ ಅವರು ಕೂಡ ಮುಖ್ಯಮಂತ್ರಿ ಆಗಿದ್ದು ಬಹಳ ಇಲ್ಲಿ ಕ್ಷೇತ್ರದ ವಿಶೇಷ. ಅದೇ ರೀತಿಯಾಗಿ ಅವರು ಕೂಡ ಈಗ ಉಪಮುಖ್ಯಮಂತ್ರಿ ಇದ್ದಾರೆ, ಮುಂದೆ ಮುಖ್ಯಮಂತ್ರಿ ಆಗ್ಬೇಕು ಅಂತಕ್ಕಂಥ ಒಂದು ಕನಸು ಅವರಿಗಿದೆ. ಅವರು ಕೂಡ ಈ ಕ್ಷೇತ್ರಕ್ಕೆ ಬಂದು ಈಗ ಸ್ವಾಮಿಯವರ ದರ್ಶನ ಮಾಡಿ ಮುಖ್ಯಮಂತ್ರಿ ಆಗ್ಲಿ ಅಂತ ಹೇಳಿ ಸ್ವಾಮಿಯಲ್ಲ ಬೇಡಿಕೆ ಇಟ್ಟಿದ್ದಾರೆ.
ಇಷ್ಟಗುರು ಗಂಗಾಧರ ಜಗದ್ಗುರುಗಳ ಸ್ವರ್ಣ ಮಂಟಪ ಸಮರ್ಪಣಾ ಮಹೋತ್ಸವಕ್ಕೆ ಡಿಕೆಶಿ ಗೈರಾಗಿದ್ರು. ಈ ಹಿನ್ನೆಲೆ ನಾಗರನವಿಲೆ ಅರ್ಚಕ ಸಿದ್ದೇಶ್ವರ ಮನೆಯಲ್ಲಿ ಎರಡು ಗಂಟೆಗಳ ಪೂಜೆ ನೆರವೇರಿಸಿದ್ರು. ಸ್ವರ್ಣ ಮಂಟಪಕ್ಕೆ ಪೂಜೆ ನೆರವೇರಿಸಿ ರಾಜಕೀಯ ಸಂಕಲ್ಪ ಮಾಡಿದ್ದಾರೆ. ಉತ್ತಮ ಭವಿಷ್ಯಕ್ಕಾಗಿ ಪೂಜೆ ಸಲ್ಲಿಸಿರೋ ಡಿಕೆಶಿ ಮೂರುವರೆ ತಿಂಗಳಿನಲ್ಲೇ ಮುಖ್ಯಮಂತ್ರಿ ಆಗ್ತಾರೆ. ಇದು ನೂರಕ್ಕೆ ನೂರರಷ್ಟು ಶತಸಿದ್ಧ ಅಂತ ಸಿದ್ದೇಶ್ವರ ಶಾಸ್ತ್ರಿಗಳು ಭವಿಷ್ಯ ನುಡಿದಿದ್ದಾರೆ.
ಖಂಡಿತವಾಗ್ಲೂ ಕ್ಷೇತ್ರದ ಆಶೀರ್ವಾದದಿಂದ, ವಿಶೇಷವಾಗಿ ಗಂಗಾಧರ ಜಗದ್ಗುರುಗಳ ಆಶೀರ್ವಾದದಿಂದ ಖಂಡಿತವಾಗ್ಲೂ ಅವರಿಗೆ ರಾಜಕೀಯ ಭವಿಷ್ಯ ಖಂಡಿತ ಇನ್ನ ಮೂರು ಮೂರುವರೆ ತಿಂಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆಗ್ತಾರೆ ಅಂತ ಹೇಳಿ ನಾವು ಬಯಸ್ತೀವಿ.
ಒಟ್ನಲ್ಲಿ ಕಾಂಗ್ರೆಸ್ ಕಥೆ ಮಳೆ ನಿಂತ್ರೂ ಮರದ ಹನಿ ನಿಲ್ಲೋದಿಲ್ಲ ಅನ್ನೋ ಹಾಗಾಗಿದೆ. ಸಿಎಂ ಕುರ್ಚಿ ಮೇಲೆ ಕರ್ಚೀಫ್ ಹಾಕಿರೋ ಡಿಕೆಶಿಗೆ ಪೂಜಾ ಫಲ ಒಲಿಯುತ್ತಾ ಅನ್ನೋದನ್ನ ಕಾದು ನೋಡಬೇಕಿದೆ. ಖುಷ್ವಂತ್, Republic Kannada, ಹಾಸನ.
ಕಾಂಗ್ರೆಸ್ನಲ್ಲಿ ಇನ್ನೂ ಕೂಡ ಸಿಎಂ ರೇಸ್ ಸ್ಪರ್ಧೆ ನಿಂತಿಲ್ಲ. ನೀನೆಲ್ಲ ತಣ್ಣಗಾಯ್ತು ಅನ್ನೋವಾಗ್ಲೇ ಕುರ್ಚಿ ಕಾಳಗದ ಮತ್ತಷ್ಟು ಸುಳಿವು ಸಿಗ್ತಾ ಇದೆ. ಆದ್ರೆ ಈ ಸಾರಿ ಡಿಕೆ ಶಿವಕುಮಾರ್ ಹೈಕಮಾಂಡ್ ಬದಲಿಗೆ ದೇವರ ಮೊರೆ ಹೋಗಿದ್ದಾರೆ.
ನೂರಕ್ಕೆ ನೂರು ಪರ್ಸೆಂಟ್ ಮೂರು ಮೂರುವರೆ ತಿಂಗಳ ಹಂಡ್ರೆಡ್ ಪರ್ಸೆಂಟ್ ಅವ್ರು ಸಿಎಂ ಆಗೋ ಚಾನ್ಸಸ್ ಇದೆ ಸರ್, ಆಗ್ತಾರೆ ಖಂಡಿತ.
ಹಂಡ್ರೆಡ್ ಪರ್ಸೆಂಟ್ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗೇ ಆಗ್ತಾರಂತೆ. ಪವಿತ್ರ ನಾಗರ ನವಿಲೆ ಕ್ಷೇತ್ರದ ಅರ್ಚಕರು ಇಂಥದ್ದೊಂದು ಭವಿಷ್ಯ ನುಡಿದಿದ್ದಾರೆ. ಸಿಎಂ ಆಗೋ ತವಕದಲ್ಲಿರೋ ಡಿಕೆ ಶಿವಕುಮಾರ್ ಟೆಂಪಲ್ ರನ್ ಮುಂದುವರಿಸಿದ್ದಾರೆ. ಅಮಾವಾಸ್ಯೆ ಹಿನ್ನೆಲೆ ಹಾಸನ ಜಿಲ್ಲೆ ಚನ್ನರಾಯಪಟ್ಟಣದ ನಾಗರನವಿಲೆ ಕ್ಷೇತ್ರದ ನಾಗೇಶ್ವರನ ಮೊರೆ ಹೋಗಿದ್ದಾರೆ. ಈ ಹಿಂದೆ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಕೂಡ ನಾಗರನವಿಲೆ ಕ್ಷೇತ್ರಕ್ಕೆ ಭೇಟಿ ಕೊಟ್ಟಿದ್ರು. ಅದಾದ ನಂತರವೇ ರಾಜ್ಯದ ಸಿಎಂ ಗದ್ದುಗೆ ಏರಿದ್ರು. ಇಂಥದ್ದೇ ನಂಬಿಕೆಯುಳ್ಳ ಕ್ಷೇತ್ರಕ್ಕೆ ಈಗ ಡಿಕೆ ಶಿವಕುಮಾರ್ ಭೇಟಿ ಕೊಟ್ಟಿದ್ದಾರೆ.
ಮುಖ್ಯಮಂತ್ರಿ ಯಡಿಯೂರಪ್ಪನವರು ಕೂಡ ಅವರು ಒಂದು ಕ್ಷೇತ್ರಕ್ಕೆ ಬಂದಾಗ ಸಮ್ಮಿಶ್ರ ಸರ್ಕಾರ ಇದ್ದಾಗ ಕೂಡ ಬಂದು ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡಿದಾಗ ಅವರು ಕೂಡ ಮುಖ್ಯಮಂತ್ರಿ ಆಗಿದ್ದು ಬಹಳ ಇಲ್ಲಿ ಕ್ಷೇತ್ರದ ವಿಶೇಷ. ಅದೇ ರೀತಿಯಾಗಿ ಅವರು ಕೂಡ ಈಗ ಉಪಮುಖ್ಯಮಂತ್ರಿ ಇದ್ದಾರೆ, ಮುಂದೆ ಮುಖ್ಯಮಂತ್ರಿ ಆಗ್ಬೇಕು ಅಂತಕ್ಕಂಥ ಒಂದು ಕನಸು ಅವರಿಗೆ ಇದೆ. ಅವರು ಕೂಡ ಈ ಕ್ಷೇತ್ರಕ್ಕೆ ಬಂದು ಈಗ ಸ್ವಾಮಿಯವರ ದರ್ಶನ ಮಾಡಿ ಮುಖ್ಯಮಂತ್ರಿ ಆಗ್ಲಿ ಅಂತ ಹೇಳಿ ಸ್ವಾಮಿಯೆಲ್ಲ ಬೇಡಿಕೆ ಇಟ್ಟಿದ್ದಾರೆ.
ಇಷ್ಟಗುರು ಗಂಗಾಧರ ಜಗದ್ಗುರುಗಳ ಸ್ವರ್ಣ ಮಂಟಪ ಸಮರ್ಪಣಾ ಮಹೋತ್ಸವಕ್ಕೆ ಡಿಕೆಶಿ ಗೈರಾಗಿದ್ರು. ಈ ಹಿನ್ನೆಲೆ ನಾಗರನವಿಲೆ ಅರ್ಚಕ ಸಿದ್ದೇಶ್ವರ ಮನೆಯಲ್ಲಿ ಎರಡು ಗಂಟೆಗಳ ಪೂಜೆ ನೆರವೇರಿಸಿದ್ರು. ಸ್ವರ್ಣ ಮಂಟಪಕ್ಕೆ ಪೂಜೆ ನೆರವೇರಿಸಿ ರಾಜಕೀಯ ಸಂಕಲ್ಪ ಮಾಡಿದ್ದಾರೆ. ಉತ್ತಮ ಭವಿಷ್ಯಕ್ಕಾಗಿ ಪೂಜೆ ಸಲ್ಲಿಸಿರೋ ಡಿಕೆಶಿ ಮೂರುವರೆ ತಿಂಗಳಿನಲ್ಲೇ ಮುಖ್ಯಮಂತ್ರಿ ಆಗ್ತಾರೆ. ಇದು ನೂರಕ್ಕೆ ನೂರರಷ್ಟು ಶತಸಿದ್ಧ ಅಂತ ಸಿದ್ದೇಶ್ವರ ಶಾಸ್ತ್ರಿಗಳು ಭವಿಷ್ಯ ನುಡಿದಿದ್ದಾರೆ.
ಖಂಡಿತವಾಗ್ಲೂ ಕ್ಷೇತ್ರದ ಆಶೀರ್ವಾದದಿಂದ, ವಿಶೇಷವಾಗಿ ಗಂಗಾಧರ ಜಗದ್ಗುರುಗಳ ಆಶೀರ್ವಾದದಿಂದ ಖಂಡಿತವಾಗ್ಲೂ ಅವರಿಗೆ ರಾಜಕೀಯ ಭವಿಷ್ಯ ಖಂಡಿತ ಇನ್ನ ಮೂರು ಮೂರುವರೆ ತಿಂಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆಗ್ತಾರೆ ಅಂತ ಹೇಳಿ ನಾವು ಬಯಸ್ತೀವಿ.
ಒಟ್ನಲ್ಲಿ ಕಾಂಗ್ರೆಸ್ ಕಥೆ ಮಳೆ ನಿಂತ್ರೂ ಮರದ ಹನಿ ನಿಲ್ಲೋದಿಲ್ಲ ಅನ್ನೋ ಹಾಗಾಗಿದೆ. ಸಿಎಂ ಕುರ್ಚಿ ಮೇಲೆ ಕರ್ಚೀಫ್ ಹಾಕಿರೋ ಡಿಕೆಶಿಗೆ ಪೂಜಾ ಫಲ ಒಲಿಯುತ್ತಾ ಅನ್ನೋದನ್ನ ಕಾದು ನೋಡಬೇಕಿದೆ. Kushwant, Republic Kannada, Hassan.
ಕಾಂಗ್ರೆಸ್ನಲ್ಲಿ ಇನ್ನೂ ಕೂಡ ಸಿಎಂ ರೇಸ್ ಸ್ಪರ್ಧೆ ನಿಂತಿಲ್ಲ. ನೀನೆಲ್ಲ ತಣ್ಣಗಾಯ್ತು ಅನ್ನೋವಾಗ್ಲೇ ಕುರ್ಚಿ ಕಾಳಗದ ಮತ್ತಷ್ಟು ಸುಳಿವು ಸಿಗ್ತಾ ಇದೆ. ಆದ್ರೆ ಈ ಸಾರಿ ಡಿಕೆ ಶಿವಕುಮಾರ್ ಹೈಕಮಾಂಡ್ ಬದಲಿಗೆ ದೇವರ ಮೊರೆ ಹೋಗಿದ್ದಾರೆ.
ನೂರಕ್ಕೆ ನೂರು ಪರ್ಸೆಂಟ್ ಮೂರು ಮೂರುವರೆ ತಿಂಗಳ ಹಂಡ್ರೆಡ್ ಪರ್ಸೆಂಟ್ ಅವ್ರು ಸಿಎಂ ಆಗೋ ಚಾನ್ಸಸ್ ಇದೆ ಸರ್, ಆಗ್ತಾರೆ ಖಂಡಿತ.
ಹಂಡ್ರೆಡ್ ಪರ್ಸೆಂಟ್ D K Shivakumar ಮುಖ್ಯಮಂತ್ರಿ ಆಗೇ ಆಗ್ತಾರಂತೆ. ಪವಿತ್ರ ನಾಗರ ನವಿಲೆ ಕ್ಷೇತ್ರದ ಅರ್ಚಕರು ಇಂಥದ್ದೊಂದು ಭವಿಷ್ಯ ನುಡಿದಿದ್ದಾರೆ.
ಸಿಎಂ ಆಗೋ ತವಕದಲ್ಲಿರೋ ಡಿಕೆ ಶಿವಕುಮಾರ್ ಟೆಂಪಲ್ ರನ್ ಮುಂದುವರಿಸಿದ್ದಾರೆ. ಅಮಾವಾಸ್ಯೆ ಹಿನ್ನೆಲೆ ಹಾಸನ ಜಿಲ್ಲೆ ಚನ್ನರಾಯಪಟ್ಟಣದ ನಾಗರನವಿಲೆ ಕ್ಷೇತ್ರದ ನಾಗೇಶ್ವರನ ಮೊರೆ ಹೋಗಿದ್ದಾರೆ. ಈ ಹಿಂದೆ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಕೂಡ ನಾಗರನವಿಲೆ ಕ್ಷೇತ್ರಕ್ಕೆ ಭೇಟಿ ಕೊಟ್ಟಿದ್ರು. ಅದಾದ ನಂತರವೇ ರಾಜ್ಯದ ಸಿಎಂ ಗದ್ದುಗೆ ಏರಿದ್ರು. ಇಂಥದ್ದೇ ನಂಬಿಕೆಯುಳ್ಳ ಕ್ಷೇತ್ರಕ್ಕೆ ಈಗ ಡಿಕೆ ಶಿವಕುಮಾರ್ ಭೇಟಿ ಕೊಟ್ಟಿದ್ದಾರೆ.
ಮುಖ್ಯಮಂತ್ರಿ ಯಡಿಯೂರಪ್ಪನವರು ಕೂಡ ಅವರು ಒಂದು ಕ್ಷೇತ್ರಕ್ಕೆ ಬಂದಾಗ ಸಮ್ಮಿಶ್ರ ಸರ್ಕಾರ ಇದ್ದಾಗ ಕೂಡ ಬಂದು ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡಿದಾಗ ಅವರು ಕೂಡ ಮುಖ್ಯಮಂತ್ರಿ ಆಗಿದ್ದು ಬಹಳ ಇಲ್ಲಿ ಕ್ಷೇತ್ರದ ವಿಶೇಷ. ಅದೇ ರೀತಿಯಾಗಿ ಅವರು ಕೂಡ ಈಗ ಉಪಮುಖ್ಯಮಂತ್ರಿ ಇದ್ದಾರೆ, ಮುಂದೆ ಮುಖ್ಯಮಂತ್ರಿ ಆಗ್ಬೇಕು ಅಂತಕ್ಕಂಥ ಒಂದು ಕನಸು ಅವರಿಗಿದೆ. ಅವರು ಕೂಡ ಈ ಕ್ಷೇತ್ರಕ್ಕೆ ಬಂದು ಈಗ ಸ್ವಾಮಿಯವರ ದರ್ಶನ ಮಾಡಿ ಮುಖ್ಯಮಂತ್ರಿ ಆಗ್ಲಿ ಅಂತ ಹೇಳಿ ಸ್ವಾಮಿಯಲ್ಲ ಬೇಡಿಕೆ ಇಟ್ಟಿದ್ದಾರೆ.
ಇಷ್ಟಗುರು ಗಂಗಾಧರ ಜಗದ್ಗುರುಗಳ ಸ್ವರ್ಣ ಮಂಟಪ ಸಮರ್ಪಣಾ ಮಹೋತ್ಸವಕ್ಕೆ ಡಿಕೆಶಿ ಗೈರಾಗಿದ್ರು. ಈ ಹಿನ್ನೆಲೆ ನಾಗರನವಿಲೆ ಅರ್ಚಕ ಸಿದ್ದೇಶ್ವರ ಮನೆಯಲ್ಲಿ ಎರಡು ಗಂಟೆಗಳ ಪೂಜೆ ನೆರವೇರಿಸಿದ್ರು. ಸ್ವರ್ಣ ಮಂಟಪಕ್ಕೆ ಪೂಜೆ ನೆರವೇರಿಸಿ ರಾಜಕೀಯ ಸಂಕಲ್ಪ ಮಾಡಿದ್ದಾರೆ. ಉತ್ತಮ ಭವಿಷ್ಯಕ್ಕಾಗಿ ಪೂಜೆ ಸಲ್ಲಿಸಿರೋ ಡಿಕೆಶಿ ಮೂರುವರೆ ತಿಂಗಳಿನಲ್ಲೇ ಮುಖ್ಯಮಂತ್ರಿ ಆಗ್ತಾರೆ. ಇದು ನೂರಕ್ಕೆ ನೂರರಷ್ಟು ಶತಸಿದ್ಧ ಅಂತ ಸಿದ್ದೇಶ್ವರ ಶಾಸ್ತ್ರಿಗಳು ಭವಿಷ್ಯ ನುಡಿದಿದ್ದಾರೆ.
ಖಂಡಿತವಾಗ್ಲೂ ಕ್ಷೇತ್ರದ ಆಶೀರ್ವಾದದಿಂದ, ವಿಶೇಷವಾಗಿ ಗಂಗಾಧರ ಜಗದ್ಗುರುಗಳ ಆಶೀರ್ವಾದದಿಂದ ಖಂಡಿತವಾಗ್ಲೂ ಅವರಿಗೆ ರಾಜಕೀಯ ಭವಿಷ್ಯ ಖಂಡಿತ ಇನ್ನ ಮೂರು ಮೂರುವರೆ ತಿಂಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆಗ್ತಾರೆ ಅಂತ ಹೇಳಿ ನಾವು ಬಯಸ್ತೀವಿ.
ಒಟ್ನಲ್ಲಿ ಕಾಂಗ್ರೆಸ್ ಕಥೆ ಮಳೆ ನಿಂತ್ರೂ ಮರದ ಹನಿ ನಿಲ್ಲೋದಿಲ್ಲ ಅನ್ನೋ ಹಾಗಾಗಿದೆ. ಸಿಎಂ ಕುರ್ಚಿ ಮೇಲೆ ಕರ್ಚೀಫ್ ಹಾಕಿರೋ ಡಿಕೆಶಿಗೆ ಪೂಜಾ ಫಲ ಒಲಿಯುತ್ತಾ ಅನ್ನೋದನ್ನ ಕಾದು ನೋಡಬೇಕಿದೆ. ಕುಶ್ವಂತ್, Republic Kannada, Hassan.